ತೋರಿಸ್ಲಾ ನಂದು? ಹೇಳು. 40 ರೂಪಾಯಿ ಐತೆ, 50 ರೂಪಾಯಿ ಯಾಕೆ ತಗೊಂತಿದ್ಯಾ ಅಂತ ಹೇಳು, ಇಂಥದಕ್ಕೆ ಅಂತ ಹೇಳು. ಹೇಳಪ್ಪ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ನೋಡು, ಗೌರ್ಮೆಂಟ್ ಬಸ್ ಹೋಗ್ತೈತೆ, ಹೊಸದುರ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಯಾಕೆ ಅಂತ ಹೇಳು. 50 ರೂಪಾಯಿ ಹಣ ಅಂತ ಹೇಳಿರಿ, ನಾನ್ ಕೊಡಲ್ಲ ಅಂತಲ್ಲ. ಇಂಥದ್ದು ರೀಸನ್ ಹೇಳು, ಯಾಕೆ ಕೊಡ್ಬೇಕು ಸುಮ್ನೆ 10 ರೂಪಾಯಿ ಎಕ್ಸ್ಟ್ರಾ? ಹಾ, ಮಾತಾಡೋ ಈಗ ಎಗ್ರಾಡ್ದಲ್ಲೋ ಹೇಳು ಈಗ, ಯಾಕೆ ಎಕ್ಸ್ಟ್ರಾ ಯಾಕೆ ಅಂತ ಹೇಳು.
ಅಣ್ಣ, ತಾನ್ ಬಿಟ್ರೆ
ಮತ್ತೆ
ತಗೊಂಡ್ ಬಿಟ್ರೆ ಬಿಡು, ಬೇಜಾರಿಲ್ಲ.
ತಗೊಂಡ್ರೆ ತಗ, ಬಿಟ್ರೆ ಬಿಟ್ರೆ.
ಕಾಸು ಕೊಡ್ತೀಯ? ಕಾಸು ಬೇಕಾ? ಕಾಸು ಕೊಡ್ತೀಯ?
ಕನ್ಸ್ಯೂಮರ್ ಕೋರ್ಟ್ ಕೇಸ್ ಹಾಕ್ತೀನಿ ನಾನು, ಕನ್ಸ್ಯೂಮರ್ ಕೋರ್ಟ್ ಕೇಸ್ ಹಾಕ್ತೀನಿ, ಇದು ಜಾಸ್ತಿ ತಗೊಂಡಿದ್ಯಾ ಅಂತ.
ಹಾ, ಏನು ಕೆಲಸ? ನೀನ್ ಕೊಡ್ತೀಯಲ್ಲ, ಕಾಸು ಕೊಡು, ಕಾಸು ಕೊಡ್ತೀಯ, ಕೊಡು ವಾಪಸ್.
ಅಲ್ಲಪ್ಪ, ಇಲ್ಲಿ ತಗೊಂಡಿದ್ದೀನಲ್ಲ ನಾನು, ಇಲ್ಲಿ ನೋಡಿ 40 ರೂಪಾಯಿ MRP ಕಾಣಿಸ್ತೈತಲ್ಲ,
ನೀನ್ ತಗೊಂಡೇನು ಹೋಯ್ತು ತಾನೆ, ಕೊಡ್ತೀಯ ಕಾಸು.
ಮೋಸ ಮಾಡ್ತಿದ್ದೀರಾ ಅಂತಾನೆ ಕೇಸ್ ಹಾಕ್ತೀನಿ ನಾನು.
ಯಾರಿಗೆ ಮೋಸ ಮಾಡ್ತೀವಿ?
ನನಗೆ ಈಗ ತಗೊಂಡಿರೋದಕ್ಕೆ
ನಿಮ್ಗೆ ಎಲ್ಲಿ ಮೋಸ ಮಾಡ್ತೀವಿ? ಕಾಸು ಕೊಟ್ಟು ಅದು ನೀಟ್ ಕಾಸು ತಗೋಬೇಕು.
ಅಲ್ಲ, ನಾವ್ ಬೇಕಲ್ಲ, ಐಟಮ್ ಬೇಕಲ್ಲ, ಕಾಸು ಕೊಟ್ಟು ತಗೊಂಡೋಗಂದ್ರೆ ಐಟಮ್ ನಿನ್ನೇನ್ ಮಾರಕ್ ಇಟ್ಟಿಯಾ, ನಿನಗೆ ನೀನ್ ಯೂಸ್ ಮಾಡಕ್ ಇಟ್ಕೊಂಡಿಯಾ?
ಮಾರಕ್ಕೆ ಇಟ್ಟದು.
ಮತ್ತೆ ಅದಕ್ಕೆ ಕೇಳ್ತಾ ಇರೋದು, ಅದಕ್ಕೆ ಅಪ್ಪ ಕೇಳ್ತಾ ಇರೋದು. 40 ರೂಪಾಯಿ ಐಟಮ್ 50 ರೂಪಾಯಿ ಯಾಕೆ ಹೊಸದುರ್ಗ ಬಸ್ ಸ್ಟ್ಯಾಂಡ್ ಅಲ್ಲಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನೀವು ಮಾರ್ತಿದ್ದೀರಾ ಅಂತ ಕೇಳ್ತಿರೋದು ಅಲ್ವಾ? ಇಲ್ಲ ಚೇಂಜ್ ಕೊಡು ವಾಪಸ್ಸು, ನಾನೇನು ಅದೇನ್ ಗಲಾಟೆ ಮಾಡಲ್ಲ, ಕೊಡು.
ಕೊಡ, ಚೇಂಜ್ ಕೊಡ. ಅದನ್ನ ಜ್ಯೂಸ್ ಬಿಟ್ಟು ಕೊಡ.
ತಮ್ಮ ಜ್ಯೂಸ್ ಕೊಡು.
ಜ್ಯೂಸ್ ಕೊಡಲ್ಲ, ಮಿಕ್ಕಿದ್ 40 ರೂಪಾಯಿ ಇನ್ 10 ರೂಪಾಯಿ ವಾಪಸ್ ಕೊಡು ಅಂತ.
ಯಾಕೆ? ಇಲ್ಲ ಅಣ್ಣ, ನಾನು 50 ಏನು ಕೊಡೋದು ಅಣ್ಣ, ಹೆಣ್ಮಕ್ಳು ಅಂತಲ್ಲ ಗಂಡ್ ಮಕ್ಳು, ನಾನು 50 ಮಾಡ್ತಿರೋದು.
ನೀ ಹೆಣ್ಮಕ್ಳು ಬಂದು ಈಸ್ಕೊಂಡ್ರು ಅಂತ 10 ರೂಪಾಯಿ ಯಾರು ಬಂದ್ರು ಅಷ್ಟೇ ಅಪ್ಪ, ನೀನ್ ಯಾಕೆ ಜಾಸ್ತಿ ತಗೊಂತಿದ್ಯಾ ಅಂತ ಹೇಳು.
ಯಾಕಾರ ತಮ್ಮ ಅಣ್ಣ, ಅತ್ತೆ ದುಡ್ಡು ಹಾಕ್ತಾನೆ ತಮ್ಮ.
ವಾಪಸ್ ಕೊಡಲ್ಲಪ್ಪ, ಕಾಸು ಚಿಲ್ಲರೆ ಕೊಡು ಅಂತ ಕೇಳ್ತಿರೋದ್ ನಿನಗೆ.
ಎಲ್ರು ಕೊಡಲ್ಲ.
ಯಾಕೆ?
ಜ್ಯೂಸ್ ಕೊಟ್ಟು ತಗೊಂಡು ಹೋಗ್ತೀಯಾ? ತಗೊಂಡು ಹೋಗು.
ಅಲ್ಲ ತಗೊಂಡೋಯ್ತೀನಿ ನಾನು, ದುಡ್ಡು ಕೊಟ್ಟಿನಿ ಪುಕ್ಸಟೆ, ನೀನ್ ಕೊಡ್ತಾ ಇಲ್ಲಪ್ಪ.
ಹಾ, ಬಾಯ್ ಮಾಡ್ಬೇಡ, ನಿಧಾನ ಮಾತಾಡು.
10 ರೂಪಾಯಿ ಒಂದಕ್ಕೆ ಇಷ್ಟು
ಯಾರು ಅಯ್ಯೋ, ಇದು ಪಬ್ಲಿಕ್ ಜಾಗ, ನಿಂದು ಅಲ್ಲ ನಂದು ಅಲ್ಲ, ನಾನ್ ಬಾಯ್ ಮಾಡ್ತೀನಿ.
ಯಾರ್ದು ಅಲ್ಲ, ಬಾಯ್ ಮಾಡ್ಬೇಡ್ರು ಅಷ್ಟೇ. ಅಂಗಡಿ ಮುಂದೆ ಜೋರ ಬಾಯ್ ಮಾಡ್ಬೇಡ.
ಅದೆಲ್ಲ ಇಲ್ಲ. ಯಾರು ಹೇಳಿ, ಯಾರು ಕೇಳ್ಬೇಕು ಹೇಳು, ಯಾರು ಕೇಳು?
ಯಾರನ್ನ ಕೇಳ್ಕೊಬೇಡ,
ಇಲ್ಲಿ ಡಿಪೋ ಇನ್ಚಾರ್ಜ್ ಅವ್ರಿಗೆ ಕೇಳ್ಬೇಕಾ? ಇಲ್ಲ ನಿಮ್ ಇನ್ಚಾರ್ಜ್ ಯಾರು? ನಂಬರ್, ಫೋನ್ ನಂಬರ್ ಕೊಡು, ಫೋನ್ ಮಾಡ್ತೀನಿ.
ಯಾರನ್ನ ಕೇಳ್ಕೊಬೇಡ, ನಿಧಾನಕ್ಕೆ ಬಾಯ್ ಮಾಡಷ್ಟೇ, ಜೋರ ಬಾಯ್ ಮಾಡ್ಬೇಡ.
ಮತ್ ನಮ್ಮ ವಾಯ್ಸ್ ಇರೋದೇ ಹಿಂಗಪ್ಪ, ನಾನ್ ಮೋಸ ಮಾಡ್ತಿಲ್ಲಪ್ಪ, ನೀವು ಮಾಡ್ತಿದ್ದೀರಾ, ಕೇಳ್ತಾ ಇದ್ದೀನಿ. ಕೊಡು ಮಿಕ್ಕಿದ ಚೇಂಜ್ ನಂದು 10 ರೂಪಾಯಿ ಎಷ್ಟಮ್ಮ ತಗೊಂಡಿದ್ದು? ಇನ್ 20 ರೂಪಾಯಿ ಕೊಡು. ಯಾಕೆ ಆ ಮೋಸ? ಕೊಡು ನಂದು 20 ರೂಪಾಯಿ ಕೊಡು, ನಿನ್ ಕಣ್ ಮುಂದೆ ಡಿಲೀಟ್ ಮಾಡಿದ್ದೀನಿ ಹೋಯ್ತು, ನನಗ್ ಮೋಸ ಮಾಡಲ್ವಲ್ಲ ಅವಾಗ. ಒಟ್ಟು ಹಿಂಗೆ ಎಷ್ಟ್ ಜನಕ್ಕೆ ಮೋಸ ಮಾಡ್ತೀರಾ? ಒಂದೊಂದ್ ಬಾಟ್ಲಿಗೆ 10 ರೂಪಾಯಿ ಅಂದ್ರೆ ಎಷ್ಟು ಲಕ್ಷ ಗಟ್ಲೆ ಆಗೋಯ್ತು ತಿಂಗಳಿಗೆ.
ಯಾರಿಗೆ ಮೋಸ
ಲಕ್ಷ ಆಯ್ತಾ, 2 ಲಕ್ಷ ಆಯ್ತಾ ಅಲ್ವಾ? ಮತ್ತೆ ಎಲ್ಲ ಕನ್ಸ್ಯೂಮರ್ ಕೋರ್ಟ್ಗೆ ಹಾಕ್ತೀನಿ ಬಿಡು, ಬತ್ತಿ ಅಲ್ಲಿಗೆ ನೀನ್ ಆಟೋಮೆಟಿಕ್ ಆಗಿ.
ಅಣ್ಣ, ಈ ಬಾಯ್ ವಾದ ಬೇಡ.
ಕತೆ ಬೇಡಪ್ಪ, ಕತೆ ಬೇಡ. ನಾನ್ ನಿನಗ್ ಮೋಸ ಮಾಡ್ತಾ ಇಲ್ಲ, ನೀನ್ ನನಗ್ ಮೋಸ ಮಾಡ್ತಾ ಇದೀಯ, ಅದನ್ನ ಕೇಳ್ತಾ ಇದ್ದೀನಿ.
ಏನ್ ಮೋಸ ಮಾಡಿ ಈಗ?
ಇದೇನು 10 ರೂಪಾಯಿ ಎಕ್ಸ್ಟ್ರಾ ಯಾಕೆ ತಗೊಂಡಿದ್ಯಾ MRP ಗಿಂತ?
ಅದು ಬಿಟ್ಟು ಕಾಸು ತಗೊಂಡು ಅಣ್ಣ, ತಗೊಂಡು ನಿನ್ಗ
ಕಾಸು ಬೇಡಪ್ಪ, ಕಾಸು ತಗೊಂಡೋಗಿರೋ ಅಂಗಡಿ ಯಾಕೆ ಇಟ್ಟಿದ್ಯಾ ನೀನು? ಅಂಗಡಿ ಯಾಕೆ ಇಟ್ಟಿದ್ಯಾ ಅದೇಳು.
20 ಕಣ ಕೋಲ್ಡ್ ಐತಿ.
ಕೋಲ್ಡ್ ಇಲ್ಲ. ಎಷ್ಟು?
ಈಗೇನ್ ಕೊಡ್ತೀಯ ಕೊಡಲ್ಲಪ್ಪ ದುಡ್ಡು ವಾಪಸ್ಸು?
ಯಾಕ ಒಂದ್ ಪೌಂಡ?
ಹಾ?
ಕೊಡು, ಎರಡು ಕೊಡು.
ಕೊಡ್ತೀಯ ಕೊಡಲ್ಲ?
2 ಪೌಂಡ ಒಂದು ಮತ್ತೆ ಬೇರೆ.
ಕೊಡ್ಕಳ್ಸಿಲ್ಲ, ಅದ್ ಯಾವ ಇದು ಅದು ಮಾಡ್ತೀರಲ್ಲ, ಕೊಡ್ಕಳ್ಸಿಲ್ಲ, 10 ರೂಪಾಯಿ ಕೊಡ್ಕಳ್ಸಿಲ್ಲ.
ಆಗ್ಬೇಕಪ್ಪ, ಹಿಂಗ್ ನನ್ನ ಒಬ್ಬನಿಗೆ ಅಲ್ವಲ್ಲ.
5 ರೂಪಾಯಿ ತಗೊಂಡು ತಗೋದು ಒಂದ್ ದಿವಸ ಬೇಡ. 5 ರೂಪಾಯಿ ಕೋಲ್ಡ್ ಚಾರ್ಜ್ ಹೇಳ್ಬಿಡು ಒಂದೇ ಸಲ.
ಹಾ, ಕೋಲ್ಡ್ ಇಲ್ಲಣ್ಣ.
5 ರೂಪಾಯಿ ಕೋಲ್ಡ್ ಅಂತ ಹೇಳ್ಬಿಡು, ಅದೇ ಹೇಳಕ್ಕೇನು ಹೇಳ.
ಹಾ, ಇನ್ನೊಂದ್ ಐತೆ, ಇನ್ನೂ 10 ರೂಪಾಯಿ ಇಸ್ಕೋ.
ಯಾಕೆ?
ಅಲ್ಲಿ ಐತೆ ಬಾಟ್ಲುಗಳು, ಇನ್ನೂ ತಗೊಂಡಿದೀವಿ.
ಯಾವ ಎಷ್ಟು ಎಷ್ಟು ತಗೊಂಡಿದ್ದೀರಾ?
ಎಷ್ಟೋ ತಗೊಂಡಿದ್ದು? ಹಾ, ಇನ್ನು 10 ರೂಪಾಯಿ ಕೊಡಕ್ ಹೇಳು.
ಅದು 20 ರೂಪಾಯಿ ಕೊಡು.
ಹಿಂಗ್ ಒಬ್ಬನಿಗೆ ಮೋಸ ಆದ್ರೆ ನಾವು ಕೇಳ್ಬೇಕಲ್ವಾ?
ಸರ್ ಆಯ್ತು ಬಿಡು, ಯಾಕೆ ನಾವು ವಿಡಿಯೋ ಮಾಡ್ತಿದ್ದೆ ಇಲ್ಲಿ?
ಹೌದಣ್ಣ, ಪುಕ್ಸಟೆ ಅಲ್ಲ.
ಹಾ ಸರ್ ಆಯ್ತು, ನೀ ಯಾಕೆ ಮಾಡ್ತಿದೀಯಾ?
ಆ?
ವಿಡಿಯೋ ಯಾಕೆ ಬಿಡು, ಆಯ್ತು ಕೊಟ್ಟು ಕೊಟ್ಟರೆ ಸರ್ ಆಯ್ತು.
ಕೊಟ್ಟಿಲ್ವಲ್ಲ ಇಷ್ಟೋ ತನಕ. ನೀವ್ ಯಾರು ಹೇಳಿ? ನೀವ್ ಯಾರಣ್ಣ?
ನಮ್ದು ಅದೇ ಕಣ, ನಮ್ದು ಯಾಕಣ?
ನೀವು ಅಂಗಡಿಯವ್ರೇನಾ?
ಹಾ ಕೊಡ್ತಾ ಇಷ್ಟು.
ನಿಮ್ಮ ಹುಡುಗರೇನಾ ಇವ್ರು?
ಹಾ ಕೊಡ ಕೊಡ್ಕೊಂಡು ಮತ್ತೆ ಇನ್ನು ಸುಮ್ ಸುಮ್ಮನೆ ಕೇಳಕ್ ಬರುತ್ತೆ ಹಂಗೆ.
ಅದಕ್ಕೆ ಕೇಳ್ತಾ ಇರೋದು. ಕೊಡಪ್ಪ. ಹೂನಣ್ಣ, ಮತ್ತೆ.
ಕೊಡಿ 20 ರೂಪಾಯಿ ಕೊಡ್ತಾ ಸರ್. ಕೇಳಿದ್ರೆ 5 ರೂಪಾಯಿ ಕೊಡ ಅಂತ ಹೇಳಲ್ಲ. ಎಷ್ಟು ಎಷ್ಟು ತಗೊಂಡಿದ್ದೇನು? 10 ರೂಪಾಯಿ ಕೊಡು ತಗೋಣ. ಅದು ವಾಸ್ತು.